ಮುಳಬಾಗಿಲಲ್ಲಿರುವಂತಹ ಒಳಗಡೆ ಇರುವಂತಹ ಶ್ರೀಪಾದರಾಜರ ಮಠ. ಅಲ್ಲಿ ಅನೇಕ ತೀರ್ಥಗಳಿವೆ. ಇಲ್ಲಿ ಮುಖ್ಯಪ್ರಾಣ ತೀರ್ಥ ಅನ್ನೋದು ಒಂದು ತೀರ್ಥ. ಲಕ್ಷ್ಮೀನಾರಾಯಣ ತೀರ್ಥ ಅಂಥೇಳಿ ಇನ್ನೊಂದು ತೀರ್ಥ. ಇದು ಅವಗಾಹನಕ್ಕೆ ಬರುವ ಹಾಗೆ ಇದೆ.
ಇಲ್ಲೆಲ್ಲ ನೀರು
ಶ್ರೀಪಾದರಾಜರು ನಿತ್ಯಾಹ್ನಿಕಕ್ಕೆ ಅವಗಾಹನ ಮಾಡುವಂತಹ ತೀರ್ಥ ಇದು. ರಂಗವಿಠಲ ತೀರ್ಥ ಅಂಥೇಳಿ ಇನ್ನೊಂದು ತೀರ್ಥ. ನೀರು ಬಹಳ ಮೇಲೆ ಇದೆ. ಎಲ್ಲ ನೀರುಗಳು ಕೂಡ ಹತ್ತಿರದಲ್ಲೇ ಸಿಗುವ ಹಾಗೆ ಇದೆ. ಗೋಪಿನಾಥ ತೀರ್ಥ. ಲಕ್ಷ್ಮೀನಾರಾಯಣ ದೇವರ ಸನ್ನಿಧಾನ. ದಿನನಿತ್ಯ ಶ್ರೀಪಾದರಾಜರು ಪೂಜೆ ಮಾಡುವಂತಹ ಪ್ರತಿಮಾ.
ಭಾನುವಾರ ಬಂದವನ್ನೆಲ್ಲ ಒಯ್ದು ಬಿಡ್ತಿರ್ತಾರೆ. ನಾ ಬೆಂಗಳೂರಿಗೆ ಹೋಗಿದ್ದೆ. ಯಾರು ಏನು ಮಾಡ್ತೀರಿ?
ಪಾಠ ಪ್ರವಚನ ಮಾಡೋದೈತೆ
ಪ್ರಪ್ರಥಮವಾಗಿ ವ್ಯಾಸರಾಜರು ಪ್ರತಿಷ್ಠಾಪನೆ ಮಾಡಿರುವಂತಹ ಪ್ರಾಣದೇವರು.
ಅಂತ ಪಾಠ ಪ್ರವಚನ ಮಾಡ್ತಾರ ನಾನು ನಮ್ಮ.
ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾತ್ ಭವೇತ್. ಶ್ರೀಪಾದರಾಜರಿಗೆ ಶ್ರೀಕೃಷ್ಣ ದರ್ಶನ ಕೊಟ್ಟಂತಹ ಕಿಟಕಿ ಇದು. ವ್ಯಾಸರಾಜರು ಪಾಠ ಹೇಳುವಂತಹ ಸ್ಥಳ. ಇದರ ಎದುರಿಗೇನೆ
ಅಂತ ಹೇಳಿ ಶ್ರೀಪಾದರಾಜ
ಈ ವ್ಯಾಸರಾಜ ವ್ಯಾಸರಾಜರು ಪಾಠ ತಗೋತಾ ಇದ್ದಾರೆ. ಇಲ್ಲಿ ಈ ಜಾಗದಲ್ಲಿ ಶ್ರೀಪಾದರಾಜರು ಪಾಠವನ್ನು ಹೇಳ್ತಾ ಇದ್ದಾರೆ.
ಶ್ರೀಪಾದರಾಜ.
ಗುರು ಶಿಷ್ಯರು ಎದುರು ಮೆದುರು. ಶ್ರೀಕೃಷ್ಣಾರ್ಪಣಮಸ್ತು. ಕ್ಷೇತ್ರ ದರ್ಶನಂ.